Hi hello friends, Village Masala YouTube ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಇವತ್ತೇನಪ್ಪ ಅಂದ್ರೆ ನಾನು ಹೋದ ವಾರ ಭೂತಪ್ಪಗೆ ಹೋಗಿದ್ದೆ. ನಾಲ್ಕರ ಕ್ರಾಸ್ ಹಾನಗಲ್ ಹತ್ರ ಇರೋ ನಾಲ್ಕರ ಕ್ರಾಸ್ ಭೂತಪ್ಪ ಹೋಗಿದ್ದೆ. ಯಾಕಂದರೆ ನನಗೆ ಒಳ್ಳೇದಾಗಲಿ ಅಂತ ಒಂದು ಹರಕೆ ಕಟ್ಕೊಂಬಂದೆ ಫ್ರೆಂಡ್ಸ್. ಅದಕ್ಕಾಗಿ ನಾ ನಿಮಗೂ ಎಲ್ಲರಿಗೆ ನನ್ನ ಫ್ರೆಂಡ್ಸ್ ಎಲ್ಲರಿಗೂ ಗೊತ್ತಾಗಲಿ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಬರ್ರಿ ಫ್ರೆಂಡ್ಸ್, ಹೋಗೋಣ, ನೋಡ್ಕೊಂಬರೋಣ ದೇವಸ್ಥಾನ ಎಲ್ಲ ಹೆಂಗೈತಿ, ಹೆಂಗೆ ಇಂಪ್ರೂವ್ಮೆಂಟ್ ಆಗೈತಿ ಅಂಥೇಳಿ. ಇಲ್ಲೇ ನೋಡಿರಿ, ನಾನು ಹಾನಗಲ್ ಬಸ್ ಸ್ಟ್ಯಾಂಡ್ ಇದ್ದೀನಿ. ಹಾನಗಲ್ ಬಸ್ ಸ್ಟ್ಯಾಂಡಿಂದ ನಾನು ಹೋಗ್ತಾ ಇದ್ದೀನಿ. ನಾನು ಬೈಕ್ ತೊಗೊಂಡಿದ್ದೆ. ಕಡೆಗೆ ನೀವು ಯಾರಾದರೂ ಈ ಕಡೆ ನಮ್ಮ ಧಾರವಾಡ ಹುಬ್ಳಿ ಕಡೆಯಿಂದ ಬರೋದ್ರೆ ನೀವು ಸೀದಾ ಹಾನಗಲ್ಲಿ ಬರ್ಬೋದು. ಹಾನಗಲ್ಲಿ ಬಸ್ ಐತಿ ಹುಬ್ಳಿಯಿಂದ. ಹಾನಗಲ್ಲಿ ಬಂದು ಅಲ್ಲಿಂದ ನೀವು ಶಿವಮೊಗ್ಗ ಹೋಗೋ ಬಸ್ಸು, ಇಲ್ಲಾಂದರೆ ಹಾವೇರಿ ಹೋಗೋ ಬಸ್ಸು, ಶಿರಸಿ ಹೋಗೋ ಬಸ್ಸು ಯಾವ್ದು ಹತ್ತಿದ್ರು ನಾಲ್ಕರ ಕ್ರಾಸ್ ಇಳಿಸ್ತೈತಿ. ಶಿವಮೊಗ್ಗ ಬಸ್ ಹತ್ತಿದ್ರೆ ನೀವು ಸೀದಾ ನಿಮ್ಮ ಭೂತಪ್ಪ ಹತ್ರ ಇಳಿಸ್ತೈತಿ. ಸ್ಟಾಪ್ ಇದ್ರೆ ಕೇಳಿ ಹತ್ತಿರಿ, ಇಲ್ಲಾಂದ್ರೆ ನಾಲ್ಕರ ಕ್ರಾಸ್ ಇಳ್ಕೊಂಡು ನೀವು ಆರಾಮಾಗಿ ಅಲ್ಲಿಂದ ನಡ್ಕೊಂಡ್ರೆ ಹೋಗ್ಬೋದು. ಇಲ್ಲಾಂದ್ರೆ ಅಲ್ಲಿಂದ ಒಂದು ಕಿಲೋಮೀಟ್ರ್ ಆಗ್ತೈತಿ. ಇಲ್ಲಪ್ಪ ಅಂದ್ರೆ ನೀವು ಆಟೋ ಮಾಡ್ಕೊಂಡು ಹೋಗ್ಬೋದು. ನಾವು ಇಲ್ಲೇನು ಮಾಡಿದ್ವಿ ಅಂದ್ರೆ ಈ ಹಾನಗಲ್ ಕಡೆಯಿಂದ ಹೋಗಿದ್ವಿ. ಹಾನಗಲ್ ಕಡೆಯಿಂದ ಹೋಗ್ತಾ ಇದು ರೋಡ್ ಬರ್ತೈತಿ ನಮ್ಗೆ, ಹಿಂಗೆ ಸ್ಟ್ರೇಟ್ ಹೋಗ್ಬೇಕು ನಾವು. ಇನ್ನೊಂದು ಏನಂದ್ರೆ ದೇವರು ಅಲ್ಲೇ ಭಾಳ ನಡಿತೈತಿ, ಭಾಳ ಚೆನ್ನಾಗಿ. ಈಗ ನಮ್ಗೆ ಹರಕೆ ಕಟ್ಕೊಂಡ್ಮೇಲೆ ನಮ್ಗೆ ಏನಾರ ಒಳ್ಳೇದಾಗ್ಬೇಕು, ಇಲ್ಲ ನಮ್ಗೆ ಯಾರ ಕೆಟ್ಟದ್ದು ಮಾಟ ಮುಂಜೆ ಏನೋ ಮಾಡಿಸಿದ್ರು ನಾವು ಅಲ್ಲಿ ಹೋಗಿ ಒಳ್ಳೇದಾಗ್ಲಿ ಅಂತ ಚಾವಿ ಹಾಕೊಂಬಂದ್ರೆ ನಮಗೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಕೈತಿ. ಮತ್ತಿಲ್ಲಪ್ಪ ನಮ್ಗೆ ಏನಾರ ಜಾಬ್ ಆಗ್ಬೇಕು, ಗೌರ್ಮೆಂಟ್ ಜಾಬ್ ಆಗ್ಬೇಕು, ಮತ್ತು ಇಲ್ಲ ಅಂದ್ರೆ ಏನರ ನಮ್ಗೆ ಆಸ್ತಿ ಪಾಸ್ತಿ ಭಾಗ ಆಗೋದಿರ್ತೈತಿ, ಆಗ್ತಾರಲ್ಲ ಲೇಟ್ ಆಕೈತಿ. ಆ ಥರ ಇದ್ದಾಗೂ ನೀವು ಅಲ್ಲಿ ಹರಕೆ ಕಟ್ಕೋಬೋದು. ನಿಮ್ಗೆ ಏನೋ ಪ್ರಾಬ್ಲಮ್ ಇದ್ದರೂ ನೀವು ಅಲ್ಲಿ ಹರಕೆ ಕಟ್ಕೋಬೋದು. ಹರಕೆ ಅಂದ್ರೆ ಏನಿಲ್ಲ, ನೀವು ಹೋಗಿ ಅಲ್ಲಿ ಹಣ್ಣುಕಾಯಿ ಪೂಜೆ ಮಾಡಿಸಿ ಚಾವಿ ತೊಗೊಂಡು ಒಂದು ಚಾವಿ ತೊಗೊಂಡು ಹೋಗ್ರಿ, ಪೂಜೆ ಮಾಡಿಸಿ ಚಾವಿ ಹಾಕಿ ಚಾವಿನ ನಿಮ್ಮ ಹತ್ರ ಇಟ್ಕೋರಿ. ಮತ್ತು ಇನ್ನೊಂದು ಏನಂದ್ರೆ ನೀವು ಏನು ಹರಕೆ ಕಟ್ಕೊಂಡೇನೆ ಅಂತ ಯಾರ ಹತ್ರನೂ ಹೇಳಬ್ಯಾಡ್ರಿ. ಕೆಲಸ ಆದಮೇಲೆ ಹೇಳ್ಬೇಕು ನೀವು. ಮುಂಚೆ ಹೇಳಿದರೆ ಕೆಲಸ ಆಗಂಗಿಲ್ಲ. ಮತ್ತೇನಂದ್ರೆ ಫ್ರೆಂಡ್ಸ್, ಈಗ ನೀವು ಹರಕೆ ಕಟ್ಕೊತಿರಲ್ಲ, ಹರಕೆ ಕಟ್ಕೊಂಡ್ಮೇಲೆ ಅದು ಒಂದು ವರ್ಷ ಬಿಟ್ಟು ಆಗ್ಬೋದು, ಎರಡು ವರ್ಷ ಬಿಟ್ಟು ಆಗ್ಬೋದು, ಹೇಳೋಕ್ಕಾಗಲ್ಲ. ಇಲ್ಲಪ್ಪ ಅಂದ್ರೆ ಮೂರು ದಿವ್ಸಕ್ಕೆ ಆಗ್ಬೋದು, ಒಂದು ವಾರಕ್ಕೆ ಆಗ್ಬೋದು. ಬಟ್ ಅದು ಒಂದು ವರ್ಷ ನಿಮ್ಗೆ ಟೈಮ್ ಇರ್ತೈತಿ. ಒಂದು ವರ್ಷದೊಳಗೆ ಅದು ಆಗಿಲ್ಲ ಅಂದ್ರೆ ನೀವು ಇನ್ನೊಂದು ಸರಿ ಬೇಡ್ಕೊಂಡು ನಂದು ಏನಾರ ತಪ್ಪಿದ್ರೆ ಕ್ಷಮಿಸಿ ಅಂತ ಹೇಳಿಬಿಟ್ಟು ದೇವ್ರ ಹತ್ರ ಮತ್ತು ಒಳ್ಳೆ ಚಾವಿ ಹಾಕ್ಕೊಂಬರ್ಬೋದು ನೀವು. ಬಟ್ ಏನಂದ್ರೆ ನೀವು ಚಾವಿ ಹಾ ನಿಮ್ಮದೆಲ್ಲ ಹರಕೆ ತೀರಿದ ಮೇಲೆ ಚಾವಿನ ಹೋಗಿ ನೀವು ಬಿಚ್ಚಬೇಕಾಕೈತಿ. ಮತ್ತು ಇನ್ನೊಂದು ಏನಂದ್ರೆ ಫ್ರೆಂಡ್ಸ್, ನೀವು ಹರಕೆ ಕಟ್ಕೊಂಡ್ರಿ ಅಂತ ಇಟ್ಕೋರಿ. ಇವಾಗ ನೀವು ಚಾವಿ ಹಾಕಿದ್ರಿ, ನಿಮ್ಗೆ ಹರಕೆ ಬ್ಯಾಡ ಅದ ಅಂತೇಳಿ ನೀವು ಚಾವಿ ತೆಗೆದ್ರು ಆ ಚಾವಿ ಬರಂಗಿಲ್ಲ, ಬರಂಗಿಲ್ಲ, ಅದು ಬಿಚ್ಚಾಕ ಬರಂಗಿಲ್ಲ. ಯಾರೋ ಹೋಗಿ ನಿಮ್ಮ ಚಾವಿ ಬಿಚ್ಚಿದ್ರು ಅದು ಬಿಚ್ಚಾಕ ಬರಲ್ಲ, ನೀವೇ ಬಿಚ್ಚಬೇಕು. ಅದು ಹರಕೆ ಆದಮೇಲೆ, ಅಲ್ಲಿ ತನಕ ಅದನ್ನ ಚಾವಿ ಬಿಚ್ಚಾಕಾಗಲ್ಲ. ಇಷ್ಟೇ ಫ್ರೆಂಡ್ಸ್, ಆ ಥರ ಐತೆ ಎಲ್ಲ ಅಲ್ಲೇ ಒಳ್ಳೇದೈತಿ. ಇಲ್ಲೇ ನೋಡ್ರಿ, ಈಗ ಲೆಫ್ಟ್ ಐತೆಲ್ಲ ರೋಡ್, ಅದು ಆಲೂರು ಹೋಗ್ತೈತಿ. ಆಲೂರು ಹೋಗೋ ರೂಟ್ ಇದು. ಸೀದಾ ಹೋಗೋದು ನಾಲ್ಕರ ಕ್ರಾಸಿಗೆ ಹೋಗ್ತೈತಿ.
ಈಗ ನಾವು ನಾಲ್ಕರ ಕ್ರಾಸ್ ಇನ್ನೇನು ಸಮೀಪ ಬಂತ. ಇಲ್ಲೇ ನೋಡ್ರಿ, ರೈಟ್ ಸೈಡ್ ಲೆಫ್ಟ್ ಸೈಡ್ ಐತಲ್ಲ ಒಂದು ಹೋಟೆಲ್ ಮಾಡ್ಯಾರ ಹೊಸದು. ಈಗ ಒಂದು ಮೂ ನಾಲ್ಕೈದು ವರ್ಷ ಆಯ್ತು ಉಡುಪಿ ಹೋಟೆಲ್ ಮಾಡ್ಯಾರ. ಈಗ ದೊಡ್ಡದೈತಿ, ಉಳ್ಕೊಳಕ್ಕೆಲ್ಲ ಐತಿ, ತಿಂಡಿ ಊಟ ಎಲ್ಲ ಸಿಗ್ತೈತಿ ಅಲ್ಲೇ. ದೂರಿಂದ ಬಿಜಾಪುರ ಈ ಕಡೆ ರಾಯಚೂರು ಕಡೆಯಿಂದ ಧಾರವಾಡ ಈ ಕಡೆಯಿಂದ ಎಲ್ಲರೂ ಯಾರ್ಯಾರು ನನ್ನ ಫ್ರೆಂಡ್ಸ್ ಇದ್ರಲ್ಲ ಅವರೆಲ್ಲ ಬಂದ್ರೆ ಇಲ್ಲಿ ಉಳ್ಕೊಬೋದು. ಇಲ್ಲಪ್ಪ ಬ್ಯಾಡಪ್ಪ ಅಂದ್ರೆ ನಮ್ಮ ಮನೇಲೇ ಉಳ್ಕೊಬೋದು, ಏನು ತೊಂದರೆ ಇಲ್ಲ. ಆಮೇಲೆ ಈ ನೆಕ್ಸ್ಟ್ ನೋಡಿರಿ, ಇಲ್ಲಿ ಬರೋದ ನಾಲ್ಕರ ಕ್ರಾಸ್ ಮೇನ್ ಇದೆ ನಾಲ್ಕರ ಕ್ರಾಸ್. ಲೆಫ್ಟ್ ಸೈಡ್ ಹೋದ್ರೆ ಹಾವೇರಿ ಹೋಗ್ತೈತಿ ನೋಡ್ರಿ, ಈಗ ತೋರಿಸ್ತೇನೆ ನಿಮ್ಗೆ. ಈ ಲೆಫ್ಟಿಗೆ ಹೋದ್ರೆ ಹಾವೇರಿ ಹೋಗ್ತೈತಿ ರೋಡ್. ಈ ಕಡೆ ಈ ಕಡೆ ಹೋದ್ರೆ ರೈಟಿಗೆ ಹೋದ್ರೆ ಸಿರ್ಸಿ ಹೋಗ್ತೈತಿ. ಇದು ಶಿವಮೊಗ್ಗ ರೂಟ್, ಸಾಗರ ಶಿವಮೊಗ್ಗ ಈ ರೂಟ್ ಹಿಡ್ದೈತಿ. ನೀವು ನಾಲ್ಕರ ಕ್ರಾಸಿಗೆ ಬಂದು ಇಳ್ಕೊಂಡ್ರೆ ಇಲ್ಲಿಂದ ನಡ್ಕೊಂಡು ಹೋಗ್ಬೋದು. ಇಲ್ಲ ಅಂದ್ರೆ ಆಟೋ ಗೀಟೋ ಮಾಡಿ ಸಿಗ್ತಾವೆ. ಇಲ್ಲ ಯಾರ ಬೈಕ್ ಹೋಗೋರಿದ್ರು ಕೈ ಮಾಡಿದ್ರೆ ಹತ್ತಿಸ್ಕೊಂಡು ಹೋಗ್ತಾರೆ. ಮತ್ತು ನೀವು ಭಾಳ ಜನ ಹೋಗೋರಾದ್ರೆ ಗಾಡಿ ಮಾಡ್ಕೊಂಡು ಹೋಗಕ್ಕೆ ಅಡ್ಡಿ ಇಲ್ಲ. ಮತ್ತು ಇನ್ನೊಂದು ಏನಂದ್ರೆ ಫ್ರೆಂಡ್ಸ್, ಇಲ್ಲೇ ನೋಡಿರಿ ಭೂತಪ್ಪ ಇವಾಗ ಬಂತ ಆಲ್ರೆಡಿ ಇದೇ ಭೂತಪ್ಪ. ಏನಂದ್ರೆ ಇನ್ನೊಂದು ಫಸ್ಟ್ ಇದು ಆಲ್ದ ಮರದ ಕೆಳಗಡೆ ಇತ್ತು ದೇವ್ರು ಭೂತಪ್ಪ. ನಾ ಸಣ್ಣವಿದ್ದಾಗ ನೋಡಿದೆ. ಅವಾಗ ನಮ್ಮ ದೊಡ್ಡಮ್ಮರ ಊರಿಗೆ ಹೋಗೋ ರೋಡ್ ಇದೆ. ಅವಾಗ ನೋಡಿದೆ ಆಲದ ಮರ ಕೆಳಗಡೆ ಇತ್ತು. ಬಟ್ ಇವಾಗ ಏನಾಗೈತೆ ಅಂದ್ರೆ ಭಾಳ ಇಂಪ್ರೂವ್ಮೆಂಟ್ ಆಗೈತೆ. ಆಲದ ಮರ ಒಣಗಿ ಹೋಗೈತಿ. ಈಗ ಅದಕ್ಕೊಂದು ಗುಡಿ ಕಟ್ಟಿ ಎಲ್ಲ ಮಾಡ್ಯಾರ ನೋಡಿರಿ. ನಾನು ಭಾಳ ದಿವಸ ಆಗಿದ್ದು ಬಂದಿದ್ದಿಲ್ಲ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ. ದೇವಸ್ಥಾನ ಭಾಳ ಚೆನ್ನಾಗೆಲ್ಲ ಕಟ್ಟ್ಯಾರ. ಮತ್ತು ಅಡುಗೆ ಮಾಡೋ ಹಾಲನ್ನು ಅಷ್ಟು ಚೆನ್ನಾಗಿ ಕಟ್ಟ್ಯಾರ. ಸಿಕ್ಕಾಪಟ್ಟೆ ದೊಡ್ಡದಾಗೈತಿ. ಯಾಕಂದ್ರೆ ಹರಕೆ ಇಲ್ಲಿ ಕಟ್ಕೊಂಡ್ಮೇಲೆ ನೂರಕ್ಕೆ ನೂರಷ್ಟು ಹರಕೆ ಇಲ್ಲಿ ಆಗ್ತೈತಿ. ಅದಕ್ಕಾಗಿ ಮುಂದೆ ಕಾಣ್ತೈತಲ್ಲ ಬಿಲ್ಡಿಂಗ್, ಅಲ್ಲೇ ಅಡುಗೆ ಮಾಡೋದು. ಅದನ್ನು ನಿಮ್ಗೆ ಆಮೇಲೆ ತೋರಿಸ್ತೀನಿ. ಬರ್ರಿ ಫಸ್ಟ್ ಹೋಗಿ ದೇವ್ರ ದರ್ಶನ ಮಾಡ್ಕೊಂಬರೋಣ. ನಾನು ಭಾಳ ದಿವಸ ಆಗಿತ್ತು ದೇವ್ರ ನೋಡಿದ್ದಿಲ್ಲ, ಬಂದಿದ್ದಕ್ಕೆ ಭಾಳ ಖುಷಿ ಆಯಿತು ನನಗೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಮುಂದ್ಗಡೆ ಎಲ್ಲ ಅಂಗಡಿ ಇದಾವಲ್ಲ, ಅಲ್ಲೇ ಎಲ್ಲರೂ ಹೂವು ಹಣ್ಣು ಕಾಯಿ ಚಾವಿ ಎಲ್ಲ ಮಾರ್ತಾರೆ. ನೀವು ಅಲ್ಲೇ ತೊಗೋಬೋದು, ಇಲ್ಲ ನೀವು ಊರಿಂದನೂ ತೊಗೊಂಬರ್ದಾರ ಊರಿಂದನೂ ತೊಗೊಂಬರ್ಬೋದು, ಏನು ತೊಂದರೆ ಇಲ್ಲ. ನೂರು ನೂರ ಹತ್ತು ನೂರ ಇಪ್ಪತ್ತು ಹಿಂಗೆ ತೊಗೊಂತಾರೆ ಅವರು. ಮಾಲೆ ಹಣ್ಣು ಹೂವು ಕಾಯಿ ಎಲ್ಲ ಕೊಡ್ತಾರೆ. ಎಲ್ಲ ತೊಗೊಂಡು ನೀವು ಅಲ್ಲಿ ಹೋಗ್ಬೋದು. ಇಲ್ಲ ಊರಿಂದ ತೊಗೊಂಬರ್ತೇನೆ ಅಂದ್ರೆ ಊರಿಂದನೂ ತೊಗೊಂಬರ್ಬೋದು ನೀವು. ಅವರು ನಿಮ್ಮ ಚಪ್ಪಲಿ ಇಟ್ಕೊತಾರೆ ಅಲ್ಲೇ, ಬಿಟ್ಟರೆ ಅಲ್ಲೇ ಇಟ್ಕೊತಾರೆ. ಭಾಳ ಜನ ಬಂದಾಗ ಕಳಿತೈತೆ ಅಂತೇಳಿ ಅವ್ರ ಹತ್ರ ಇಡ್ಬೋದು. ಮತ್ತು ನಿಮ್ಮ ಕೈ ಚೀಲ ಏನಾರ ಬ್ಯಾಗ್ ಇದ್ರೆ ಅವ್ರ ಹತ್ರ ಕೊಟ್ಟರೆ ಇಟ್ಕೊತಾರೆ. ಭಾಳ ಒಳ್ಳೆಯವ್ರು ಅವರೆಲ್ಲ, ಏನು ತೊಗೊಳಲ್ಲ ಅವರು. ಎಲ್ಲ ಇಟ್ಕೊಂಡು ನೀವು ಹೋಗೋ ಮುಂದೆ ನಿಮ್ಗೆ ಕೊಡ್ತಾರೆ ಅವ್ರು. ಇಲ್ಲಿ ನೋಡಿರಿ ದೇವಸ್ಥಾನ ಎಂಟ್ರಿ ಬಂದ್ವಿ ನಾವು. ಇದು ಭೂತಪ್ಪ ದೇವಸ್ಥಾನ ನೋಡಿರಿ. ಚೌಡಿ ಅಮ್ಮ ಅದಾಳ ಇಲ್ಲಿ. ಭೂತಪ್ಪ ಒಂದೇ ಅಲ್ಲ, ಚೌಡಿ ಅಮ್ಮ ದೇವಸ್ಥಾನ ದೇವರು ಐತಿ. ಎರಡು ದೇವ್ರು ಐತಿ ಇಲ್ಲೇ, ಚೌಡಿ ಮತ್ತು ಭೂತಪ್ಪ ಇಬ್ಬರು ಇದು ಇರೋದಿಲ್ಲ. ನೋಡಿರಿ ಇವಾಗ ಹೊರಗಡೆ ಐತಲ್ಲ, ಅಲ್ಲಿ ನೀವು ನಿಮ್ದು ಏನಾರ ಯಾರು ಹಿಂಗೆ ಕೇಳ್ತಾರಲ್ಲ, ಹೇಳಿಕೆ ಹೇಳ್ತಾರಲ್ಲ, ಅವ್ರ ಹತ್ರನೂ ನೀವು ಕೇಳಿಸ್ಬೋದು. ಕಲ್ಲು ಎಬ್ಬಿಸಿ ಹೇಳ್ತಾರೆ. ಕಲ್ಲು ಅಂದರೆ ದೇವ್ರ ಕಲ್ಲು, ಅದನ್ನೇ ಎಬ್ಬಿಸಿಬಿಟ್ಟು ಹೇಳ್ತಾರೆ. ಒಳಗಡೆ ತೋರಿಸ್ತೇನೆ ನಿಮ್ಗೆ. ನೋಡಿರಿ ಇಲ್ಲಿ ಒಳಗಡೆ ನಾವು ಬಂದ್ವಿ ಈಗ. ನೋಡಿರಿ ಇದೇ ದೇವಸ್ಥಾನ, ಭೂತಪ್ಪ ದೇವಸ್ಥಾನ ಮತ್ತು ಭೂತಪ್ಪ ನಗರ ಅಂಥೇಳಿ ಭೂತೇಶ್ವರ ನಗರ ಅಂತೇಳಿ ಊರ ಹೆಸ್ರು ಮಾಡ್ಕೊಂಡಾರ ಇವ್ರು. ಊರ ಹೆಸರು ಆಗೈತೆ ಅದು. ನೋಡಿರಿ, ಇಲ್ಲೇ ಇಲ್ಲಿ ಕುತ್ಕೊಂಡಾರಲ್ಲ ಇವರ ಅಮ್ಮಾರ, ಇವ್ರ ಹತ್ರ ನೀವೇನಾರ ಹರಕೆ, ಅವ್ರು ಈಗ ಕಲ್ಲು ಎತ್ತಾ ಇದ್ದಾರೆ ನೋಡಿರಿ. ಈಗ ತೋರಿಸ್ತೇನೆ ನಿಮ್ಗೆ ನೋಡಿರಿ. ಆ ಥರ ಅವರು ಎತ್ತಿ ಕೇಳಿಸ್ತಾರೆ ನಿಮ್ಮ ಕೆಲಸ ಆಗ್ತೈತಿಲ್ಲ ಅಂಥೇಳಿ. ನಿಮ್ಮ ಮನ್ಯಾಗ ಯಾರು ಆ ಥರ ದೊಡ್ಡವ್ರು ಹಿರಿಯರು ಆ ಥರ ದೇವ್ರ ಬಗ್ಗೆ ಭಾಳ ಭಕ್ತಿ ಇರೋರು ಅವರು ಎಬ್ಸಿದ್ರು ಹೇಳ್ತೈತಿ ಅದು. ಅದಕ್ಕೆ ಮನಸ್ಸು ಶುದ್ಧವಾಗಿರ್ಬೇಕು. ನಿಮ್ಗೆ ಯಾರೂ ನಿಮ್ಮ ಮನೇಲಿ ಬಂದಿಲ್ಲಪ್ಪ ಅಂದ್ರೆ ನೀವು ಒಬ್ಬರು ಹೋದಾಗ ಆ ಥರ ಅಜ್ಜಿಯರು ಇರ್ತಾರಲ್ಲ, ಅವ್ರ ಹತ್ರ ಕೇಳ್ಕೊಂಡ್ರೆ ಅವರು ನಿಮ್ಗೆ ಭಾಳ ಹೆಲ್ಪ್ ಮಾಡ್ತಾರೆ, ಅವ್ರು ಎಬ್ಬಿಸಿ ಹೇಳ್ತಾರೆ. ನೋಡಿರಿ, ದೇವ್ರ ದರ್ಶನ ಮಾಡ್ಕೊರಿ ಎಲ್ಲರೂ. ನಾನು ಭಾಳ ದಿವಸ ಆಗಿತ್ತು. ಅಲ್ಲಿ ಮುಂದ್ಗಡೆ ದೊಡ್ಡ ದೇವ್ರು ಐತಲ್ಲ, ಅದು ಭೂತಪ್ಪ, ಸೈಡ್ ಇರೋದು ಅದು ಚೌಡಿಯಮ್ಮ. ನೋಡಿರಿ, ಸ್ವಾಮಿಗಳು ಅದಾರ. ಇವರು ಭಾಳ ವರ್ಷದಿಂದ ಇಲ್ಲೇ ಕೆಲಸ ಮಾಡ್ತಾಯಿದಾರೆ. ಅವ್ರನ್ನೂ ಮಾತಾಡ್ಸಿದ್ವಿ, ಬಟ್ ಅವ್ರು ಬಿಜಿ ಇದ್ರು, ಅದಕ್ಕಾಗಿ ಭಾಳ ಜನ ಇದ್ರಲ್ಲ, ಬಿಜಿ ಇದ್ರು, ಅದಕ್ಕೆ ಸಿಕ್ಕಿಲ್ಲ ಅವರು. ನೆಕ್ಸ್ಟ್ ಟೈಮ್ ಹೋದಾಗ ಅವ್ರ ಜೊತೆ ಎಲ್ಲ ಮಾತಾಡಿ ಸ್ವಲ್ಪ ಮಾಹಿತಿ ತೊಗೋಬೇಕಂತ ಭಾಳ ಅಂದ್ಕೊಂಡಿದ್ವಿ, ಬಟ್ ಆಗಿಲ್ಲ. ನೆಕ್ಸ್ಟ್ ಟೈಮ್ ಪಕ್ಕಾ ತೊಗೊತೀನಿ. ನೋಡಿರಿ, ಹಂಗೆ ನಾವು ಪೂಜೆಯನ್ನು ಪೂಜೆ ಮಾಡಿಸ್ಕೊಂಡು ಕಡೆಗೆ ಆಮೇಲೆ ಕಾಣಿಕೆ ಎಲ್ಲ ಕೊಟ್ಬಿಟ್ಟು ನೋಡೋಣ ಅಂಥೇಳಿ ಹಿಂಗೆ ಆಸೆ ಬಂದ್ವಿ. ಬರೋಷ್ಟಿಗೆ ಅಂದರೆ ಚಾವಿ ಎಲ್ಲ ಹಾಕಿದ್ದಿತ್ತು ಫ್ರೆಂಡ್ಸ್. ಫಸ್ಟ್ ಹಳೇ ಗುಡಿ ಇದ್ದಾಗ ಭಾಳ ಚಾವಿ ಇತ್ತು, ಬಟ್ ಅದನ್ನೆಲ್ಲ ತೆಗ್ದಾರ ಇವಾಗ. ಯಾಕಂದ್ರೆ ಗುಡಿ ಎಲ್ಲ ಭಾಳ ಇಂಪ್ರೂವ್ಮೆಂಟ್ ಮಾಡಿದಾರಲ್ಲ, ಭಾಳ ಅಗಲ ಮಾಡಿದ್ರು. ಹಳೆ ಗುಡಿದು ಫೋಟೋ ನಿಮ್ಗಿದ್ರೆ ಹಾಕ್ತೇನೆ ನಾನು, ನೋಡ್ತೇನೆ ಇದ್ರೆ. ನೋಡಿರಿ, ಈ ಥರ ಎಲ್ಲ ಹರಕೆ ಕಟ್ಕೊಂಡ್ರೆ ಚಾವಿ ಹಾಕ್ಕೋಬೇಕಾಗೈತೆ ನೀವು. ಬಟ್ ನಿಮ್ದು ನೆನಪಿಟ್ಕೋಬೇಕಂತ ಏನು ಅವಶ್ಯಕತೆ ಇರಂಗಿಲ್ಲ ಅಲ್ಲೇ. ನಿಮ್ಮ ಹರಕೆ ಆದಮೇಲೆ ನಿಮ್ಮ ಚಾವಿ ಸೈಜ್ಗೆ ಯಾವ್ದು ಹತ್ತೈತಿ ಅದನ್ನ ಓಪನ್ ಮಾಡಿದ್ರೆ ಅಲ್ಲೇ ಓಪನ್ ಆಗ್ಬಿಡ್ತೈತಿ ಅದು. ಆ ಥರ ನಿಮ್ಮ ನಿಮ್ಮ ಕಾಯಿ ಮಿಸ್ ಆಗೈತಿ, ಚಾವಿ ಹತ್ತಾ ಇಲ್ಲ ಅನ್ನೋದೇನಿಲ್ಲ. ಆ ಥರ ಎಲ್ಲ ದೇವ್ರದ್ದು ಅಷ್ಟು ಪವಾಡ ಐತಿ ಅಲ್ಲೇ. ನೋಡಿರಿ, ಇವರೆಲ್ಲ ಕುತ್ಕೊಂಡಾರಲ್ಲ, ಇವರೆಲ್ಲ ನಿಮ್ದು ಬ್ಯಾಗ್ ಎಲ್ಲ ಇಟ್ಕೊಂಡ್ರೆ ಇಟ್ಕೊತಾರೆ, ಇಟ್ಕೊಂಡ್ಬಿಟ್ಟು ನಿಮಗೆಲ್ಲ ಹೆಲ್ಪ್ ಮಾಡ್ತಾರೆ ಅವರು. ಒಳ್ಳೆಯವ್ರು ಪಾಪ, ಆ ಥರ ಏನಿಲ್ಲ ಅವ್ರು. ನಾವು ಅವ್ರ ಹತ್ರ ಹೆಲ್ಮೆಟ್ ಎಲ್ಲ ಇಟ್ಟು ಬಂದಿದ್ವಿ ಒಬ್ಬ ಅಣ್ಣನ ಹತ್ರ. ನೋಡಿರಿ, ಈ ಥರ ದೇವಸ್ಥಾನ ಫಸ್ಟ್ ಈ ಥರ ಇದ್ದಿದ್ದೆಲ್ಲ ಭಾಳ ಸಣ್ಣದಿತ್ತು. ಇದು ಏನಂದ್ರೆ ಫ್ರೆಂಡ್ಸ್, ಇಲ್ಲೇ ಪ್ರಚಾರ ಏನಿಲ್ಲ, ತಾನಾಗಲೇ ಇದು ಉದ್ಭವ ಆಗಿದ್ದ ದೇವಸ್ಥಾನ. ಮತ್ತೇನಂದ್ರೆ ಭಾಳ ಜನಗಳಿಗೆ ಭಾಳ ರೀಚ್ ಆಗೈತಿ, ಮಹಾರಾಷ್ಟ್ರ ಕಡೆಯಿಂದ ಎಲ್ಲ ಬರ್ತಾರೆ. ನೋಡಿರಿ, ಈ ಅಣ್ಣನ ಕೇಳಿದ್ವಿ, ಅಣ್ಣ ದೇವಸ್ಥಾನ ಹೆಂಗಣ್ಣ ಅಂತೇಳಿ. ಇಲ್ರಿ, ನಾನು ಭಾಳ ಸಣ್ಣವನ್ನ ಹುಟ್ಟದಾಗಿಂದ ನೋಡ್ತಾ ಇದ್ದೇನೆ, ಅವಾಗಿಂದ ಒಂದು ದೇವಸ್ಥಾನ ಐತಣ್ಣ, ಭಾಳ ಅಂದ್ರೆ ಭಾಳ ಜನಕ್ಕೆಲ್ಲ ಹೆಲ್ಪ್ ಆಗ್ತೈತಿ, ಪ್ರತಿಯೊಂದು ಹರಕೆ ಯಾರು ಕಟ್ಕೊಂಡು ಹೋಗ್ತಾರೆ ಎಲ್ಲರಿಗೆ ಆಗ್ತೈತಿ ಅಂತ ಅಣ್ಣ ಹೇಳಿ ನಮ್ಗೆ ಅಲ್ಲಿಂದ ಆಯ್ತು ನೆಕ್ಸ್ಟ್ ಟೈಮ್ ಬರ್ರಿ ಅಂತ ಹೇಳಿ ಕಳ್ಸಿದ್ರು. ಕಡೆಗೆ ನಾವು ಹಂಗೆ ಅವ್ರ ಜೊತೆ ಮಾತಾಡ್ಕೊಂಡು ಆಯ್ತಣ್ಣ ಇನ್ನೊಮ್ಮೆ ಸಿಗೋಣಂತ ಮುಂದೆ ಬಂದ ಕೂಡಲೇ ಈ ಅಣ್ಣ ಅವಂದೇನೋ ಹರಕೆ ಕಟ್ಕೊಂಡಿದ್ದ ಅಂತ, ಕೋಳಿ ಕೊಡ್ತೇನೆ ಅಂತ ಬೇಡ್ಕೊಂಡಿದ್ದ ಅಂತ, ಅವಂದು ಹರಕೆ ಆಯ್ತಂತ. ಅದಕ್ಕೆ ಅವ ಅವ್ನ ಫ್ರೆಂಡ್ಸ್ ಎಲ್ಲ ಕರ್ಕೊಂಡು ಬಂದಿದ್ದ ಅಲ್ಲೇ. ಕೋಳಿನ ಅಲ್ಲೇ ದೇವ್ರಿಗೆ ಅರ್ಪಣೆ ಮಾಡಿ ಕಡೆಗೆ ಅದನ್ನೆಲ್ಲ ಇದು ಮಾಡಿಸಿ, ಏನಂದ್ರೆ ನೀವು ಏನು ಹರಕೆ ಕಟ್ಕೊಂಡಿರ್ತೀರಲ್ಲ ಅಲ್ಲೇ ನಿಮ್ಗೆ ಅದು ಕಟ್ ಮಾಡಿಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಕಟ್ ಮಾಡಿಸ್ಕೊಂಡು ಅಲ್ಲೇ ಅಡುಗೆ ಮಾಡಿ ಊಟ ಮಾಡಿ ಮನೆಗೆ ಹೋಗ್ಬೇಕು. ಬಟ್ ಉಳ್ದಿದ್ದು ಊಟ ಏನೋ ತೊಗೊಂಡು ಹೋಗೋಷ್ಟು ಏನಿಲ್ಲ, ನೀವು ಅಲ್ಲೇ ಬಂದು ಜನಗಳಿಗೆಲ್ಲ ಊಟ ಮಾಡಿಸಿ ಯಾರಿಗಾದರೂ ಕೊಡ್ಬೋದು, ಊಟ ಮಾಡ್ತಾರೆ. ಬರ್ರಿ, ಇದ ನೋಡಿರಿ ಅಡುಗೆ ಮನೆ ಅಂಥೇಳಿ ಇದಕ್ಕೆ ಹೆಸರು. ಮತ್ತು ದೊಡ್ಡ ಹಾಲ್ ಐತಿ ಇಲ್ಲೇ ನೋಡಿರಿ, ಒಳಗಡೆ ತೋರಿಸ್ತೇನೆ ನಿಮ್ಗೆ. ಇದೈತಲ್ಲ ಒಂದೊಂದು ಕೋಣೆನ ಒಬ್ಬೊಬ್ಬರಿಗೆ ಕೊಡ್ತಾರೆ ಒಂದು ಫ್ಯಾಮ್ಲಿಗೆ, ಒಂದೊಂದು ಕೋಣೆ ಇಲ್ಲೇ ಐತಲ್ಲ.
ಇದೈತಲ್ಲ ಇಷ್ಟು ಜಾಗನ ಒಬ್ಬೊಬ್ಬ ಒಂದು ಫ್ಯಾಮ್ಲಿ ಕೊಡ್ತಾರೆ. ಕಟ್ಟಿಗೆನೂ ಇರ್ತೈತಿ. ನೀವು ಅಲ್ಲಿ ಅಡುಗೆ ಮಾಡ್ಕೊಂಡು ಎಲ್ಲ ನಿಮ್ಮ ಫ್ಯಾಮ್ಲಿ ಲೈನಾಗ ಕುಂದ್ರಿಸಿ ಊಟ ಮಾಡಿ ಹೋಗ್ಬೋದು. ಅವ್ರು ಇವ್ರನ್ನೆಲ್ಲ ಯಾರು ಬಂದು ನಿಮ್ಗೆ ಊಟ ಕೇಳಿದ್ರು ನೀವು ಕೊಡು ಕೊಡ್ಬೇಕಲ್ಲೇ ಕೊಡ್ಬೋದು, ಏನು ತೊಂದರೆ ಇಲ್ಲ. ಅಲ್ಲಿ ನಾವು ಹಂಗೆ ನಾವು ಹೋದರೆ ಯಾರು ಯಾರು ಅಡುಗೆ ಮಾಡಿದ್ರು ಅಲ್ಲಿ ಊಟ ಮಾಡ್ಬೋದು, ಎಲ್ಲರೂ ಊಟ ನಮ್ಗೆ ಕೊಡ್ತಾರೆ. ನೋಡಿರಿ, ಇಲ್ಲಿ ಕಟ್ ಮಾಡಿ ಕೊಡ್ತಾರೆ. ನೀವು ಹರಕೆ ಕಟ್ಕೊಂಡಿದ್ದು ಕೋಳಿ ಅಲ್ಲಿ ತೊಗೋಬೋದು, ಇಲ್ಲ ಮನೆಯಿಂದನೂ ತೊಗೊಂಬರ್ಬೋದು. ಇಲ್ಲಿ ತೊಗೊಂಬಂದ್ರೆ ಇವರೆಲ್ಲ ಕ್ಲೀನಾಗಿ ಕಟ್ ಮಾಡಿ ಎಲ್ಲ ಮಾಡಿ ಕೊಡ್ತಾರೆ. ನೋಡಿರಿ, ಇಲ್ಲಿ ಒಬ್ರು ಅಜ್ಜಾರಿದ್ರೆ ಅವ್ರನ್ನ ಕೇಳಿದ್ವಿ, ನೀವು ಕುರಿ ಕಟ್ ಮಾಡಿ ಮಾರ್ತೀರಿ ಅಂದ್ವಿ. ಇಲ್ರಿ, ನಾವು ಹರಕೆ ಬಂದಿರ್ತೈತಲ್ಲ ಆ ಕುರಿನ ಮಾತ್ರ ಕಟ್ ಮಾಡಿ ಅವರಿಗೆ ಇಷ್ಟು ರೊಕ್ಕ ಅಂತ ನಾವು ಇಸ್ಕೊಂಡು ಕ್ಲೀನ್ ಮಾಡಿ ಕಟ್ ಮಾಡಿ ಅವ್ರಿಗೆ ಕೊಡ್ತೀವಿ ನಾವು ಅಂತ ಹೇಳಿದ್ರೆ, ಹೌದ್ರಿ ಅಜ್ಜಾರ ಅಂತ ಮಾತಾಡ್ಸ್ಕೊಂಡು ಮುಂದಕ್ಕೆ ಹೋದ್ವಿ ನಾವು. ಮತ್ತು ಮ್ಯಾಗೆಲ್ಲ ಕಟ್ಟತ್ತಾರ, ಭಾಳ ಇಂಪ್ರೂವ್ಮೆಂಟ್ ಮಾಡತ್ತಾರ. ನನಗನ್ಕಿ ನೋಡಿ ಭಾಳ ಖುಷಿ ಆಯ್ತು. ಯಾಕಂದರೆ ಎಷ್ಟೋ ಜನ ಬಡವರಿಗೆ ಆಸೆ ಇರ್ತೈತಿ, ಒಂದೊಂದು ಆಸೆ. ನನಗೂ ಒಂದೊಂದು ಸಾವಿರಾರು ಆಸೆ ಅದಾವು. ಆ ಆಸೆನೆಲ್ಲ ಈ ಈ ತಂದೆ ಭೂತಪ್ಪ ಈಡೇರಿಸ್ತಾನಂದ್ರೆ ಅದಕ್ಕಿಂತ ದೊಡ್ಡ ವಿಷಯ ಏನಿಲ್ಲ. ನೋಡಿರಿ, ಹಂಗೆ ಮಾತಾಡ್ತಾ ನಾವು ಇಲ್ಲಿ ಬಂದ್ವಿ. ಅಣ್ಣ ಸಿಕ್ಕರೆ, ಅಣ್ಣ ಅಂದ್ರೆ ನೋಡ್ರಿ, ಕುರಿ ಏನಾರ ಹರಕೆ ಕಟ್ಕೊಂಡ್ರೆ ಅವ್ರಿಗೆ ತರೋಕ್ಕಾಗಿಲ್ಲ ಅಂದ್ರೆ ನಮ್ಮ ಹತ್ರನ ಕುರಿ ಐತಿ, ಇಲ್ಲೇ ತೊಗೊಂಡ್ರೆ ಸ್ವಲ್ಪ ಕಡಿಮೆ ರೇಟ್ ಮಾಡಿ ನಾವು ಕೊಡ್ತೀವಿ, ತೊಗೊಂಡು ಅವ್ರು ಮಾಡ್ಬೋದು ಅಂತ ಹೇಳಿದ್ರೆ. ಹೇಳ್ತಾ ಅಣ್ಣ ಸಬ್ಸ್ಕ್ರೈಬ್ ಮಾಡಿಸಿದ ಮತ್ತು ಬಾಯ್ ಅಂತ ಹೇಳಿದ. ನಮಗೂ ಲೇಟಾಗಿತ್ತು, ನಾವು ಮನೆಗೆ ಹೋಗೋಣ ಅಂತ ಹೇಳಿ ಮನೆ ಕಡೆ ಹೊಂಟಿವಿ ಫ್ರೆಂಡ್ಸ್. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ friends. Bye bye, love you friends.